ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇಂದು ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪುಟ್ಟಮಾದಯ್ಯ ಅವರು ಮತ್ತು ಸಿಇಒ ಅವರು ರಾಹುಲ್ ಪಾಂಡೆ ತುಕಾರಾಂ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಇನ್ನು ರಾಯಚೂರು ಜಿಲ್ಲೆಗೆ ಎರಡು ದಿನಗಳ ಕಾಲ ಮುಖ್ಯಮಂತ್ರಿ ಮತ್ತು ಸಚಿವರ ಪ್ರವಾಸ ಇದ್ದು, ಈ ಒಂದು ಪ್ರವಾಸದ ಕುರಿತು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ನಾಲ್ಕು ಮತ್ತು ಐದನೇ ತಾರೀಕು ಎರಡು ದಿನಗಳ ಕಾಲ ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳ ಕುರಿತು ಭಾಗಿಯಾಗಲಿದ್ದಾರೆ ಎಂಬ ರೀತಿ ಮಾಹಿತಿಯನ್ನ ನೀಡಿದರು. ಇನ್ನು ಸಿಂಧನೂರಿನಲ್ಲಿ ಸಿಂಧನೂರು ದಸರಾ ಕಾರ್ಯಕ್ರಮ ಮತ್ತು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಡೆಸಿಕೊಡಲಿದ್ದು ಮತ್ತು ರಾಯಚೂರಿನಲ್ಲಿ ಗೋಕಾಕ್ ಚಳವಳಿ ನಲವತ್ತರ ಸಂಭ್ರಮದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಎಂದು ಹೇಳಿದರು.
ಮೊದಲನೇದಾಗಿ ಈಗ ಈ ವಾರದಲ್ಲಿ ಎರಡು ದಿನ ಅಕ್ಟೋಬರ್ ನಾಲ್ಕನೇ ತಾರೀಕು ಮತ್ತು ಅಕ್ಟೋಬರ್ ಐದನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಮೂರು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಹಲವಾರು ಸಚಿವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮೊದಲನೇದಾಗಿ ಅಕ್ಟೋಬರ್ ನಾಲ್ಕನೇ ತಾರೀಕು ಸಿಂಧನೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂಬತ್ತು ದಿನ ದಸರಾ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಸೊ ಅಕ್ಟೋಬರ್ ನಾಲ್ಕನೇ ತಾರೀಕು ಸಿಂಧನೂರು ದಸರಾದ ಉದ್ನ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಸೊ ಇದು ಒಂಬತ್ತು ದಿನ ಕಾರ್ಯಕ್ರಮ ಬೇರೆ ಬೇರೆ ರೀತಿ ಮೈಸೂರು ದಸರಾ ಮಾದರಿಯಲ್ಲಿ ಸಿಂಧನೂರಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಯುವ ದಸರಾ ಇರುತ್ತೆ, ರೈತ ದಸರಾ ಇರುತ್ತೆ, ಮಹಿಳಾ ದಸರಾ ಇರುತ್ತೆ. ಸೊ ಆ ಥರ ವಿಭಿನ್ನ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸಿ ಎಂ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಸಿಂಧನೂರಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೈಗೊಳ್ತಾರೆ. ಸೊ ಅದಾದಮೇಲೆ ನಾಲ್ಕನೇ ತಾರೀಕು ಅಲ್ಲಿ ಸಿಂಧನೂರು ಕಾರ್ಯಕ್ರಮ ಮುಗಿಸಿ ಇವತ್ತು ರಾಯಚೂರಿಗೆ ಬಂದು ಇಲ್ಲಿ ಹಾಲ್ಟ್ ಮಾಡ್ತಾರೆ. ಸೊ ರಾಯಚೂರಲ್ಲಿ ಬೆಳಿಗ್ಗೆ ಮೊಟ್ಟ ಮೊದಲ ಬಾರಿಗೆ ರಾಯಚೂರು ಜಿಲ್ಲೆಯಲ್ಲಿ ಗೋಕಾಕ್ ಚಳುವಳಿದು ಒಂದು ವಿಶಿಷ್ಟ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ, Kannada and culture department, Kannada ಅಭಿವೃದ್ಧಿ ಪ್ರಾಧಿಕಾರ, ನಾವು ಮೂರು ಜನ ಸೇರಿ ಇದನ್ನ ಮಾಡ್ತಾ ಇದ್ದೀವಿ. ಸೊ ಗೋಕಾಕ್ ಚಳುವಳಿದು ನಲವತ್ತು ವರ್ಷದ ಸಂಭ್ರಮ ಆಚರಣೆ ಪ್ರಯುಕ್ತ ಈ ಕಾರ್ಯಕ್ರಮ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಹಿಂದೆ ಗೋಕಾಕ್ ಚಳುವಳಿ ಹಿನ್ನೋಟ ಮತ್ತು ಮುನ್ನೋಟ. ಸೊ ಹಿಂದೆ ಏನು ಗೋಕಾಕ್ ಚಳುವಳಿ ನಡೆದು ಬಂದ ದಾರಿ ಏನು, ಸೊ ಅದರಿಂದ ಏನೇನು ನಮ್ಮ ಕನ್ನಡ ಭಾಷೆಗೆ, ಕನ್ನಡಿಗರಿಗೆ, ಕನ್ನ ಕರ್ನಾಟಕ ರಾಜ್ಯಕ್ಕೆ ಏನು ಯಾವ ರೀತಿ ದಿಕ್ಕನ್ನೇ ಬದಲಿಸ್ತು, ಅದ್ರ ಜೊತೆಗೆ ಮುಂದೆ ಅದನ್ನ ಕಂಟಿನ್ಯೂ ಮಾಡಬೇಕಂದ್ರೆ ಏನೇನು ಮಾಡಬೇಕು ಅಂತ ಒಂದು ಎಂಟೈರ್ ಡೇ ಪ್ರೋಗ್ರಾಮ್ನ ನಾವಿಲ್ಲಿ ರಾಯಚೂರಲ್ಲಿ ಮಾಡ್ತಾ ಇದ್ದೀವಿ. ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಮಾಡ್ತಾ ಇದ್ದೀವಿ. ಸೊ ಬೆಳಿಗ್ಗೆ ಹತ್ತು ಎಂಟೂವರೆಗೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದು ಇನ್ನೂರು ಕಲಾ ತಂಡಗಳ ಮೂಲಕ ಬಸವೇಶ್ವರ್ ಸರ್ಕಲಿಂದ ಈ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಮೆರವಣಿಗೆನ ಇನಾಗ್ರೇಟ್ ಮಾಡ್ತಾರೆ. ಸೊ ಅದಾದಮೇಲೆ ಸುಮಾರು ಹತ್ತು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಗೋಕಾಕ್ ಚಳುವಳಿ ಬಗ್ಗೆ ಆವಾಗ ನೈನ್ಟೀನ್ ಏಯ್ಟೀಸ್ದು ಒಂದು ವಿಡಿಯೋ ಕ್ಲಿಪ್ನ ಬಿಡುಗಡೆ ಮಾಡ್ತಾರೆ ಮತ್ತು ಗೋಕಾಕ್ ಚಳುವಳಿನ ಉದ್ಘಾಟಿಸಿ ಇದ್ರ ಬಗ್ಗೆ ಉದ್ಘಾಟನಾ ಭಾಷಣನ ಮಾಡ್ತಾರೆ. ಸೊ ಅದಾದಮೇಲೆ ಗೋಕಾಕ್ ಚಳುವಳಿದು ಬೇರೆ ಬೇರೆ ಪ್ರೋಗ್ರಾಮ್ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಡಿಟೋರಿಯಮಲ್ಲಿ ಕವಿಗೋಷ್ಠಿ ನಡೆಯುತ್ತೆ. ಅದಾದಮೇಲೆ ಮಧ್ಯಾಹ್ನ ಎರಡು ಗಂಟೆಯಿಂದ ಕಂಟಿನ್ಯೂಸ್ ಎಂಟು ಗಂಟೆ ತನಕ ವಿವಿಧ ಸಾಂಕ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಸ್ಥಳೀಯ ಕಲಾ ತಂಡಕ್ಕೆ ಹೆಚ್ಚಿನ ಪ್ರಾಧ್ಯತೆ ಪ್ರಾತಿನಿಧ್ಯ ನಾವು ಕೊಡ್ತಾ ಇದ್ದೀವಿ. ಸೊ ಅದಾದಮೇಲೆ ಸಿ ಎಂ ಅವರು ಉದ್ಘಾಟನೆ ಮಾಡಿದ ಮೇಲೆ ಮಾನ್ವಿಗೆ ಸಿ ಎಂ ಸಾಹೇಬರು ಹೋಗ್ತಾರೆ. ಸೊ ಅಲ್ಲೂ ವಿವಿಧ ಅಭಿವೃದ್ಧಿ ಕಾಮಗಾರಿ, ಪರ್ಟಿಕ್ಯುಲರ್ಲಿ ಸುಮಾರು ಸಾವಿರದ ಆರುನೂರು ಕೋಟಿ ಏನು ಫೋರ್ ಲೇನ್ ರೋಡ್ ನಡೀತಾ ಇದೆ. ಸೆವೆಂತ್ ಮೈಲಿ, ನಮ್ಮ ಸೆವೆಂತ್ ಮೈಲಿ ಕ್ರಾಸಿಂದ ಸಿಂಧನೂರು ತನಕ, ಸಿಂಧು ಸೆವೆಂತ್ ಮೈಲಿಯಿಂದ ಮಾನ್ವಿ, ಮಾನ್ವಿಯಿಂದ ಸಿಂಧನೂರು, ಅದು ಸಾವಿರದ ಆರುನೂರು ಕೋಟಿದು ಫೋರ್ ಲೇನ್ ಪ್ರಾಜೆಕ್ಟ್ ನಡೀತಾ ಇದೆ. ಅದರದ್ದು ಇನಾಗ್ರೇಷನ್ ಮಾಡ್ತಾರೆ.